ಇದು ಮೂಲ ದೇವರು.
ಪಾತಾಳೇಶ್ವರ, ಚಿಕ್ಕರಿ ಬಸಪ್ಪ, ದೊಡ್ಡಕರಿ ಬಸಪ್ಪ, ರೇವಣ ಸಿದ್ದೇಶ್ವರ, ಮಲ್ಲಪ್ಪ, ಬೀರಪ್ಪ.
ಇದು ಮೂಡ್ ಬಂದಿರೋದು ಅಂತ ಹೇಳೋದು, ಹೊಡೆದು ಮೂಡಿರೋದು.
ಮೂಡ್ ಬಂದು ಎಲ್ಲ ಒಡೆದು ಮೂಡಿರೋದು.
ಇದು ಬಂದು ಪಾತಾಳೇಶ್ವರ ದೇವಸ್ಥಾನ. ಇದು ಬಂದು purigali ಅಂತ ಗ್ರಾಮ. ಇದು ಮಂಡ್ಯ ಡಿಸ್ಟಿಕಲ್ಲಿರೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಇವತ್ತು ನಮ್ಮೂರಲ್ಲಿದ್ದೀನಿ. ನಮ್ಮೂರಲ್ಲಿ ಇವತ್ತು ದೊಡ್ಡ ಹಬ್ಬ ನಡೀತಾ ಇದೆ. ಲಾಸ್ಟ್ ಟೈಮ್ ನೀವು ನನ್ನ ವಿಡಿಯೋ ನೋಡಿರ್ತೀರ, ನಮ್ಮ ತೋಟ ಎಲ್ಲ ತೋರಿಸಿದ್ನಲ್ಲ, ಅದೇ ಊರು purigali ಅಂತ. ಇಲ್ಲಿ ಇವಾಗ 12 ವರ್ಷಕ್ಕೊಂದ್ಸಲ ದೊಡ್ಡ ಹಬ್ಬ ಅಂತ ನಡೆಯುತ್ತೆ. ಅಂದರೆ ಈ ತಲಕಾಡಲ್ಲಿ ಲಾಸ್ಟ್ ಟೈಮು ಬೀರೇಶ್ವರರ ಹಬ್ಬ ನಡೆಯುತ್ತಲ್ಲ, ಅದೇ ಥರ ಇಲ್ಲಿ ದೊಡ್ಡ ಹಬ್ಬ ಅಂತ ನಡೆಯುತ್ತೆ. ಈ ದೊಡ್ಡ ಹಬ್ಬ ಇಲ್ಲಿ ಬಂದು ನಾಳೆ ನಡೀತಾ ಇದೆ. ಇವತ್ತು ಸಂಡೇ, ಮಂಡೇ ನಡೀತಾ ಇದೆ. ಕೊಂಡ ಮಾಡೋಕ್ಕೋಸ್ಕರ ಸೌದೆಗಳನ್ನ ತರಿಸಿಕ್ಕಿದ್ದಾರೆ. ಮತ್ತು ಇಲ್ಲೆಲ್ಲ ಜಾಗ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದಾರೆ ಸುತ್ತಮುತ್ತ. ಇಲ್ಲೆಲ್ಲ ಬೇರೆ ಜನಗಳೆಲ್ಲ ಬಂದು ಅವರ ಎಡ್ಗೆಗಳನ್ನೆಲ್ಲ ತಂದು ಅವರು ಇಲ್ಲಿ ಭಕ್ತಾದಿಗಳಿಗೆ ಊಟ ಎಲ್ಲ ಬಡಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕೊಂಡ ನಡೆಯೋ ಜಾಗ ಬಂದು ಇಲ್ಲಿ ನಾಳೆ ನೈಟು 10:45ರಿಂದ 11:15ವರೆಗೂ ಕೊಂಡ ನಡೆಯುತ್ತೆ ಅಂತ ಹೇಳಿದ್ದಾರೆ. ಎರಡನೇ ಸಲ ಬರ್ತಾ ಇರೋದು ಊರ ಹಬ್ಬಕ್ಕೆ, ಅಂದರೆ ಈ ಥರ ದೊಡ್ಡ ಹಬ್ಬಕ್ಕೆ. ಇದು ನಮ್ಮ ಅಜ್ಜಿಯವ್ರ ಊರು. ಲಾಸ್ಟ್ ಟೈಮ್ ಬಂದಾಗ ತುಂಬ ಗ್ರ್ಯಾಂಡಾಗಿ ಕೂಡ ಮಾಡಿದರು. ಇವಾಗ ಇನ್ನೂ ಗ್ರ್ಯಾಂಡಾಗಿ ಕೂಡ ಮಾಡ್ತಾಯಿದ್ದಾರೆ. ಇವಾಗೆಲ್ಲ ಫುಲ್ ರೆಡಿ ಮಾಡ್ತಾಯಿದ್ದಾರೆ ನೋಡಿ ಇಲ್ಲಿ ಜಾಗ ಎಲ್ಲ. purigali ದೊಡ್ಡಹಬ್ಬ ಅಂತ ನಡೀತಾ ಇದೆ. ಪಾತಾಳೇಶ್ವರ ಅವರ ದೊಡ್ಡಹಬ್ಬ ನಡೀತಾ ಇದೆ. ಇದು 9 ಕೂಟಗಳು ಮತ್ತು ಸೇರಿ ಇದು ದೊಡ್ಡಹಬ್ಬ ನಡೀತಾ ಇರೋದು. ಈ ಸ್ಥಳದ ಪುರಾಣ ಮತ್ತು ಈ ಹಬ್ಬದ ವಿಶೇಷತೆನ ಆ ಗ್ರಾಮದ ಜನತೆನೇ ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಫಸ್ಟು ನಮಸ್ಕಾರ ಎಲ್ಲರಿಗೂ. ಫಸ್ಟು ನಮ್ಮ ದೇವಸ್ಥಾನದ ಕಾರ್ಯದರ್ಶಿ ಅವ್ರ ಕೈಲೇ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು ಹೇಳಿ.
PB Dhananjaya ಅಂತ. ಒಂದು 500 ವರ್ಷದ ಇತಿಹಾಸ ಇದೆ ಇದಕ್ಕೆ ದೇವಸ್ಥಾನಕ್ಕೆ.
ದೇವ್ರ ಹೆಸರು ಬಂದು ಏನು ಹೆಂಗೆ ಏನು ಪೂಜೆ ನಡೀತಾ ಇದೆ ನಾಳೆ, ಏನು ವಿಶೇಷತೆ ನಡೀತಾ ಇದೆ?
ಶ್ರೀ ಪಾತಾಳೇಶ್ವರ. ನಾಳೆ ಬೆಳಿಗ್ಗೆ ಕೊಂಡೆ ಪೂಜೆ ಮಾಡ್ತೇವೆ ಗುಡಿ ತೆಗಿಯೋಕ್ಕೆ.
ಹಾಂ, ಓಕೆ
ಆಮೇಲೆ ಬಂದು 10, 10:30, 9:30ಗೆ ಪೂಜೆ ಮಾಡೋದು.
ಓಕೆ
ಸ್ವಾಮಿಗಳು ಕರ್ಕೊಬಂದು ಎಲ್ಲ ಗೌಡರು, ನಾಡಗೌಡರು ಎಲ್ಲ.
ಓಕೆ.
ಪುನಃ 12, 7:30ಗೆ ಅಗ್ನಿ ಸ್ಪರ್ಶ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಇದೇ ಥರ ಹೋಗ್ಬಿಟ್ಟು ನಮ್ಮ ಸ್ವಾಮಿಗಳು, ನಾಡಗೌಡರು ಎಲ್ಲ ಊರನ್ನೆಲ್ಲ ಹೋಗಿ ಕರ್ಕೊಬಂದು ಮಾಡ್ತೀವಿ.
ಹ್ಞೂ ಹ್ಞೂ ಮಾಡ್ತಾಯಿದ್ದೀರಾ. ಇವಾಗ ನಾನು ಓದಿದ ಪ್ರಕಾರ ಅದರಲ್ಲಿ 9 ಕೂಟಗಳು ಮೇನ್ ದೇವ್ರುಗಳು ಬಂದು ಪೂಜೆಗಳು ನೆರವೇರಿಸುತ್ತೆ ಅಂತ ಹೇಳ್ತಾ ಇದ್ದೀರಾ.
ಯಾವ ದೇವ್ರುಗಳು ಯಾವ್ಯಾವ ಊರಿಂದ ಬರ್ತಾರೆ ಹೆಂಗೆ ಅಂತ ಹೇಳಿ.
ಇದು ತಲಕಾಡು ಅಂದ್ಬಿಟ್ಟು ನಮಗೆ ಇದಕ್ಕೆ ಈ ದೇವಸ್ಥಾನಕ್ಕೆ ತಲಕಾಡು ನಾಡ್ದ ನಮಗೆ ದೊರೆ.
ಮೇನ್ ದೇವರು. ಹ್ಞೂ ಹಾಂ, ದೊರೆ.
ಅದು ಅದು ಅದು
ಓಕೆ.
ಅವ್ರು ಕರ್ಕೊಂಡು
ವಿಳ್ಳೆ ಕೊಟ್ಬಿಟ್ಟು ಫಸ್ಟು ನಾವು ಕರೆದ್ಬಿಟ್ಟು ಬೀರೇಶ್ವರ ದೇವರು,
ತಲಕಾಡಲ್ಲಿ ಯಾವ ದೇವರಿದೆ? ಬೀರೇಶ್ವರ ದೇವರು. ಲಾಸ್ಟು ಇಯರ್ ನಡೀತಲ್ಲ ಆ ದೇವರು. ಹಾಂ, ಬೀರೇಶ್ವರ.
ಬೀರೇಶ್ವರ ಅಂತ
ಹಾಂ, ಮತ್ತೆ
ಮಾರಳ್ಳಿ
ಅದು ನೋಡ್ಬಿಟ್ಟು ಆಮೇಲಿಂದ ನಾವು ವಿಳ್ಳೆ ಕೊಟ್ಬಿಟ್ಟು ಅವ್ರು ಕರ್ಕೊಂಬಿಟ್ಟು ಅವರಿಂದ ಸಮೇತವಾಗಿ ನಾವು ಮರಳಿಗೆ ಹೋಗ್ತೀವಿ.
ಹ್ಞೂ ಹ್ಞೂ ಮಾರಳ್ಳಿ. ಓಕೆ
ಮಾರಳ್ಳಿ ದೊರೆ, ಮಾರಳ್ಳಿ ನಮ್ಮ ದೊರೆ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತೀವಿ.
ಓಕೆ.
ಅವ್ರನ್ನೂ ಕರ್ಕೊಂಡು ಆಮ್ಯಾಕ ಮಲ್ಲೂರಿಗೆ ಹೋಗ್ಬಿಟ್ಟು
ಚಂದಳ್ಳಿ
ಹಾಂ,
ಅವ್ರನ್ನೆಲ್ಲ ಕರ್ಕೊಂಡು ಮಲ್ಲೂರೇನಿಗೆ ವಿಳ್ಳೆ ಕೊಡೋಕೆ ಹೋಗ್ಬಿಟ್ಟು.
ಎಲ್ಲ ವಿಳ್ಯ ಕೊಟ್ಬಿಟ್ಟು ಅವ್ರಿಗೆ ಆಹ್ವಾನ ಮಾಡ್ತೀರಾ ಹಬ್ಬ ಮಾಡಬೇಕು ಅಂತ.
ಶಾಂತಿ ಈ ಕಡೆ ಬಾ, ಈ ಕಡೆ ಬಾ, ಈ
ಹಾಂ
ನಮ್ಮಿಂದ ನಮ್ಮದು 4 ಕೂಟ, ನಮ್ಮ
ಕೈ ಕಡೆ ಸೇರು.
ಹಾಂ, ಓಕೆ.
ಈ ಪಾತಾಳೇಶ್ವರನ ಮಕ್ಕಳು 4 ಕೂಟ ಇದೆ.
4 ಕೂಟ. ಓ ಹಾಂ ಹಾಂ ಹಾಂ, ಓಕೆ.
ತಲಕಾಡು, ಪಾತಾಳೇಶ್ವರ, ಕಾಳಿಹುಂಡಿ, ಸಿದ್ದರಾಮಯ್ಯ, ಬನ್ಮಕ್ಕಳಮ್ಮ ಅಂತ ಇದಾಯಿತು.
ಈ ದೇವ್ರುಗಳು ಮೇನು ದೇವ್ರುಗಳು ಬಂದು ಇದು.
ಇದೆ ಇದು ಪಾತಾಳೇಶ್ವರ ಮಲ್ಲು ಇದು
ಹಾಂ ಹ್ಞೂ
ಆಪಾಗಿದೆ.
ಮಾರಳ್ಳಿದು
ಹ್ಞೂ
ದೊರೆ
ಮಾರಳ್ಳಿಯ, ಮಾರಳ್ಳಿ ದೊರೆ,
ಹ್ಞೂ ಹ್ಞೂ
ಚಂದಳ್ಳಿ
ಚಂದಳ್ಳೆಯ,
ಹ್ಞೂ
ಬೀರೇಶ್ವರ ಆಪಾಗಿದೆ.
ಚಂದಳ್ಳಿ ಬೀರೇಶ್ವರ, ಅಕ್ಷಯನ್ಪುರ ಬೀರೇಶ್ವರ
ವಾಸವಳ್ಳಿ
ಹಾಂ,
ಅಂದ್ಬಿಟ್ಟು ವಾಸವಳ್ಳಿ ಬೀರೇಶ್ವರ.
ವಾಸಪುರ ಬೀರೇಶ್ವರ
ಈ ಎಲ್ಲ ದೇವ್ರುಗಳು ಬಂದು ಇಲ್ಲಿ ಬಂದು ಅವರು ಬಂದು ಎಡ್ಗೆ ತಂದು ನಿಮ್ಮ ದೇವ್ರಿಗೆ ಸಮರ್ಪಣೆ ಮಾಡ್ತಾರೆ.
ಇಲ್ಲ, ಕೂಟ ಬರೋದವರು,
ಕೂಟಗಳು ಬರ್ತಾರೆ, ಕೂಟ ಬರ್ತಾರೆ. ಎಡ್ಗೆ ತರೋದು ಯಾರು ಅಂದರೆ ಒಕ್ಲುಗಳು.
ಎಡಗೆ ಥರದ ಈ ಒಕ್ಕಲುಗಳಿದು ಕುಲಸ್ಥರುಗಳು.
ಓಕೆ.
ಭಕ್ತಾದಿಗಳು.
ಹಾಂ, ಒಕ್ಲವರು.
ಪಾತಾಳದಾಗ ಒಕ್ಲು
ಇವಾಗ ಕೊಂಡ ನಡೀತಾ ಇದೆ, ಮೇನ್ ಕೊಂಡ ನಡೀತಾ ಇದೆ ಅಂತ ಹೇಳ್ತೀರಾ. ನಾಳೆ ಎಷ್ಟು ಗಂಟೆಗೆ ಕೊಂಡ ನಡೆಯುತ್ತೆ, ಯಾವ್ಯಾವ ದೇವ್ರ ಕೊಂಡ ಆಯುತ್ತೆ ಅಂತ?
ಇಲ್ಲಿ ಪಾತಾಳೇಶ್ವರ ದೇವಸ್ಥಾನ ಪೂಜಾರಿಗಳೇ ಕೊಂಡಾಯೋದು, ಬೇರೆ ಯಾರು ಅಯ್ಯೋದಿಲ್ಲ ಇಲ್ಲಿ.
ಕೊಂಡ ಆಯ್ತು. ಹಾಂ, ಓಕೆ.
10:30ಗೆ ಕೊಂಡಾಯೋದು.
ಹಾಂ ಹಾಂ, ಬಸವನು ಕೂಡ ಕೊಂಡ ಆಯುತ್ತೆ ಅಂತ ಹೇಳ್.
ಬಸವನ ಕೂಡ ಕೊಂಡ
ಹಾಂ, ಓಕೆ.
ಸರ್ ಕ್ಯಾಮ್ರಾ ಹಾಕಿ ಆಫ್ ಆಗಿದೆ ನೋಡಿ.
ಬರ್ತಾರೆ.
ಮತ್ತು ಇಲ್ಲಿ ಏನು ಎಷ್ಟು ವರ್ಷಕ್ಕೊಂದ್ಸಲ ನಡೀತಾ ಇದೆ ಈ ಜಾತ್ರೆ ಎಲ್ಲ ಬಂದು ಈ ಥರ ದೊಡ್ಡ ಹಬ್ಬ ಎಲ್ಲ ಇಲ್ಲಿ?
ಅದು ಇದು 2014ರಲ್ಲಿ ನಡೆದಿತ್ತು ಈ ಥರ.
ಹ್ಞೂ,
ಇವಾಗ 10 ವರ್ಷ ಆದಮೇಲೆ ಇವಾಗ ನಡೀತಾಯಿದೆ.
ಓಕೆ. ಇದು 700-800 ವರ್ಷದಿಂದ ಹೇಳ್ತಾ ಇದ್ದೀರಾ, ಅವಾಗಿಂದನೂ ಇದೇ ಥರ ನಡ್ಕೊಂಡು ಬಂದಿದೆ.
ಅವಾಲಿಂದ ಹಿಂಗೆ ನಿಮಗೆ ಇದೇ ಥರ ಮಾಡ್ತಾರೆ.
ಪಾತಾಳೇಶ್ವರ, ಬೀರೇಶ್ವರ ಎಲ್ಲ ಅಂದ್ರೂ ಮಹದೇಶ್ವರನ ಇದು ಸಂಬಂಧಪಟ್ಟಿದ್ದ ದೇವರನ್ನೇ.
ಹಾಂ, ಈಶ್ವರ ದೇವಸ್ಥಾನ ಇದು.
ಓಕೆ, ಇವಾಗ ದೇವಸ್ಥಾನ ಎಲ್ಲ ತೋರಿಸ್ಕೊಡ್ತೀರಾ ಬಂದು? ಅದು ಮೊದಲಿಗೆ ಈ ದೇವಸ್ಥಾನದ ಎಂಟ್ರಿ ನೋಡ್ಬೋದು ನೀವು.
ಕ್ಯಾಮ್ರಾ ಆಫ್ ಆಗಿದೆ ನೋಡಿ.
ಇಲ್ಲ ಇಲ್ಲ, ಆನ್ ಆಗಿದೆ. ಇದು ಬದಲಿಗೆ ದೇವಸ್ಥಾನದ ಎಂಟ್ರಿ ನೋಡ್ಬೋದು ನೀವು. ಇದು ಹಳೆಯದ ಅವಾಗ 700-800 ವರ್ಷದಿಂದ ಮಾಡಿರುವಂಥದ್ದು ಇದು. ಅದನ್ನೇ ಅದೇ ಥರ ಉಳಿಸ್ಕೊಂಡು ಬಂದಿದ್ದಾರೆ. ಆ ಕಲಾಕೃತಿಗಳೆಲ್ಲ ನೀವು ನೋಡ್ಬೋದು. ಇದು ಬಂದರೆ ನಿಮಗೆ ಈ ತಲಕಾಡು ಮತ್ತು ಈ ಕಡೆ purigali ನಮ್ಮ ಗ್ರಾಮಗಳಲ್ಲಿ ನೋಡಿದ್ರೆ ಇದೇ ಥರ ದೇವಸ್ಥಾನಗಳು ಕಾನ್ಸೆಪ್ಟಲ್ಲೆಲ್ಲ ಕಟ್ಟಿರ್ತಾರೆ. ಬನ್ನಿ ಇವಾಗ ಒಳಗಡೆ ದೇವಸ್ಥಾನದಲ್ಲಿ ನಮ್ಮ ಪಾತಾಳೇಶ್ವರ ದೇವ್ರನ್ನ ದರ್ಶನ ಕೂಡ ಮಾಡೋಣ. ಮೊದಲಿಗೆ ಎಂಟ್ರಿ ಆದ ತಕ್ಷಣ ನಮ್ಮ ವಿಘ್ನೇಶ್ವರ ದೇವ್ರನ್ನ ನೋಡ್ಬೋದು, ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವ್ರನ್ನ ನೋಡ್ಬೋದು. ಇದು ರೀಸೆಂಟಾಗಿ ಒಂದು 10 12-15 ವರ್ಷದಿಂದ ಮಾಡಿರೋದಲ್ಲ. ಓಕೆ, ಬನ್ನಿ ಇವಾಗ ಮೇನ್ ಗರ್ಭಗುಡಿಗೆ ಹೋಗೋಣ. ನಮ್ಮ ಮೊದಲಿಗೆ ಬಂದ ತಕ್ಷಣ ನಮಗೆ ನಂದಿ ವಿಗ್ರಹ ಕಾಣಿಸುತ್ತೆ. ಒಳಗಡೆ ಮಂಗಳಾರತಿ ಮಾಡ್ತಾರೆ, ಬನ್ನಿ.
ಅಲ್ಲಿ ಅದೇ ಪಾತಾಳೇಶ್ವರ ಹಿಂದ್ಗಡೆ
ಹಾಂ ಹಾಂ
ಇದು ಮೂಲ ದೇವರು.
ಪಾತಾಳೇಶ್ವರ, ಚಿಕ್ಕರಿ ಬಸಪ್ಪ, ದೊಡ್ಡ ಕರಿ ಬಸಪ್ಪ, ರೇವಣ ಸಿದ್ದೇಶ್ವರ, ಮಲ್ಲಪ್ಪ, ಬೀರಪ್ಪ.
ಹಾಂ ಹಾಂ ಹಾಂ. ಇದು ಮೂಡ್ ಬಂದಿರೋದು ಅಂತ ಹೇಳೋದು, ಹೊಡೆದು ಮೂಡಿರೋದು ಅಂದ್ರೆ
ಮೂರು ಬಂದು ಎಲ್ಲ ಒಡೆದು ಮೂಡಿರೋದು. ಹಾಂ, ಅವ್ರು ಅಂದ್ರೆ ಇವರೆಲ್ಲ ಬಂದಿರೋದು.
ಓಕೆ. ಇದೆಲ್ಲ ಆಗಿನ ಕಾಲದಿಂದನೂ ಇದನ್ನೇ ಪೂಜೆ ಮಾಡ್ಕೊಂಡ್ ಬಂದಿರೋದು,
ಆಗಿಂದ ಪುರಾಣ ಕಾಲದಿಂದ ಒಡೆದು ಮೂಡಿರೋದು.
ಹೊಡೆದು ಮೂಡಿರುವಂಥದ್ದೇ ಈ ಪೂಜೆ.
ಹಾಂ, ಬಂದ ಭಕ್ತಾದಿಗಳು ವರ ಕೇಳ್ತಾರೆ, ಹೂ ಕೇಳ್ತಾರೆ.
ಹ್ಞೂ
ಹೂ ಬಂದರೆ ಭಕ್ತಾದಿಗಳು ಒಳ್ಳೇದಾಯ್ತದ.
ಹ್ಞೂ ಹಾಂ
ಗಂಡು ಮಗು ಹೋಗೋದು, ಹೆಣ್ಣು ಮಗು ಹೋಗೋದು, ಅವ್ರ ಮಗು ಕೇಳ್ಕೋದು, ಅವ್ರಿಗೇನೋ ಕಷ್ಟ ನಿಷ್ಠ ಬಂದು ಕೇಳ್ಕೊತಾರ.
ಹಾಂ ಹಾಂ
ಅದೆಲ್ಲ ವರ ಕೊಡ್ತಾರ ಪಾತಾಳೇಶ್ವರ ಅಂತ.
ಹ್ಞೂ
ಆ ವರ ತಗೊಂಡೋಗಿ ಅವರು ಪೂಜೆ ಮಾಡ್ಕೊತಾರೆ ಮನೇಲಿ.
ಹಾಂ.
ಅದು ಒಳ್ಳೇದಾಯ್ತದೆ. ಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತಾರೆ.
ಪೂಲ ಅವರೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ದೇವಸ್ಥಾನ ಹೆಂಗೆ ಇದು ಹಬ್ಬದಲ್ಲೇ ಓಪನ್ ಇರುತ್ತೆ ಇಲ್ಲ ವಾರ ವಾರ ಓಪನ್ ಇರುತ್ತೆ?
ಇಲ್ಲ, ದಿನ ಡೈಲಿ ಪೂಜೆ, ಡೈಲಿ ತಳಗಾಕಿ ಡೈಲಿ ಪೂಜೆ ಮಾಡಿ.
ಡೈಲಿ ಪೂಜೆ ಇರುತ್ತೆ.
4 ಊರು purigali, ಸೂರ್ಕಳ್ಳಿ, ಕಕ್ಮಲುಂಡಿ, 4 ಊರು 5 ಜನ
ಹಾಂ ಹಾಂ ಓಕೆ.
ಪೂಜೆ ಮಾಡೋದು ಇದು.
ತಮ್ಮಡಿಗಳು ಪೂಜಾರಿಗಳು, 5 ಜನ ತಿಂಗಳಿಗೆ ಒಬ್ಬೊಬ್ರು ಮಾಡ್ತಾಯಿರ್ತೀವಿ.
ಪೂಜೆ ಮಾಡ್ತಾ ಇರ್ತಾರೆ. ಹಾಂ ಓಕೆ. ಇದು ನೋಡಿದ್ರಲ್ಲ, ಇಲ್ಲಿ ಇಷ್ಟು ಐದು ದೇವರಿದೆ ಅಲ್ಲ, ಇಲ್ಲಿ ಆರು
6
ಆರು ದೇವರು.
ದೇವರಿದೆ.
ಲಿಂಗ
ಮೇನ್ ಇರೋದು ಇಲ್ಲಿ ಪಾತಾಳೇಶ್ವರ.
ಅದು
ಪಾತಾಳೇಶ್ವರ,
ಹ್ಞೂ, ಅದು ಅಲ್ಲಿರೋದು
ಪಾತಾಳೇಶ್ವರ ಮೂಲ ದೇವರು.
ಅದೇ ಮೂಲ
ಅದು ಪಾತಾಳೇಶ್ವರ
ಪಾತಾಳೇಶ್ವರ.
ರೇವಣ ಸಿದ್ದೇಶ್ವರ, ಮಲ್ಲಪ್ಪ, ಬೀರಪ್ಪ, ಚಿಕ್ಕ ಕರಿ ಬಸಪ್ಪ, ದೊಡ್ಡ ಕರಿ ಬಸಪ್ಪ ಅಂತ.
ಹಾಂ ಹ್ಞೂ. ಆದರೆ ಮೇನ್ ಪೂಜೆ ಮಾಡೋದು ಪಾತಾಳೇಶ್ವರ. ಆದರೆ ಎಲ್ಲ ಭಕ್ತಾದಿಗಳು ಕಾಣಿಸೋದೇ ಇಲ್ಲ ಪಾತಾಳೇಶ್ವರ.
ಎಲ್ಲಿ ಅಲ್ಲ,
ಹಾಂ
ಅಂದರೆ ಅದು
ಜೊತೆಲಿ ಬಂದಾರ ಮುಂದೆ ನೀವೇ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟ.
ಹಾಂ
ಈಗ ಫ್ರೆಂಡು ನಿಮ್ಮ ಮಾತು ಬರ್ತಾರ, ನೀವೇ ಮುಂದೆ ಪೂಜೆ ಮಾಡ್ಕೊಳ್ಳಿ, ನಾನು ಹಿಂದೆ ಇರ್ತೀನಿ ಅಂದ್ಬಿಟ್ಟು ಬಿಟ್ಕೊಂಡ.
ಹಾಂ. ಓ, ಆ ಮೇನ್ ನಾನೇ ಹಿಂದೆ ಇರ್ತೀನಿ, ನೀವು ಮುಂದೆ ಪೂಜೆ ಮಾಡಿಸ್ಕೊಳ್ಳಿ.
ಆ ರೀತಿ. ಆಗ ಒಂದೇ ಮನೆ ತಂದವರು
ಅವರೆಲ್ಲ ಒಂದೇ ಮನೆ ತಂದವರು, ಅಣ್ಣ ತಮ್ಮಂದಿರು.
ಅಣ್ಣ ತಮ್ಮದಿರ ಆ ಥರ.
ಅಣ್ಣ ತಂದಿರಾಗ ನೀವು ಮುಂದೆ ಮಾಡಿ.
ಇದು ಮಲ್ಲಪ್ಪ ಬೀರಪ್ಪ ಎರಡು ದೇವರು ಮುಂದೆ ಇರುತ್ತೆ, ಅವರಿಂದ ನಾನಿರ್ತೀನಿ.
ಬೀರಪ್ಪ ಬೀರಪ್ಪ. ಹಾಂ ಹಾಂ ಹಾಂ
ಈ ಬೀರೇಶ್ವರ ಅಂದರೆ ಈ ತಲಕಾಡಲ್ಲಿ ಇದೆಯಲ್ಲ, ಅದು ಮೇನ್ ದೇವರು.
ಅಣ್ಣ, ಈ ದೇವ್ರಿಗೆಲ್ಲ ಅಣ್ಣ ಅದು.
ಅವ್ರನ್ನೂ ಇಲ್ಲೇ ಪೂಜೆ ಮಾಡ್ತಾ ಇರ್ತೀರ.
ಅಲ್ಲಿ ಅಲ್ಲಿ ಪೂಜೆ ಇರುತ್ತೆ, ಅಲ್ಲಿ ಇಲ್ಲೂ ಪೂಜೆ ಇರುತ್ತೆ.
ಹಾಂ ಓಕೆ, ಬನ್ನಿ.
ನಮ್ಮ ದಿನ ಡೈಲಿ ಪೂಜೆಯಲ್ಲಿ.
ಡೈಲಿ ಪೂಜೆ ಇರುತ್ತೆ. ಓಕೆ, ಈಗ ಪಾತಾಳೇಶ್ವರನ ದರ್ಶನ ಕೂಡ ಮಾಡಿದ್ರಿ. ಇಲ್ಲಿಗೆ ಸಂಬಂಧಪಟ್ಟ ಎರಡು ಬಸವ ಕೂಡ ಇದೆ. ಆ ಬಸವನ ಕೂಡ ತೋರಿಸ್ಕೊಡ್ತಾರೆ, ಬಸವನ್ನು ತೋರಿಸ್ಕೊಡ್ತಾನೆ. ಇದು ಮೇನ್ ಎಂಟ್ರೆನ್ಸಲ್ಲಿರೋ ಬಸವ, ಇದು ಆಗ ಕಟ್ಸಿರೋದು. ಇದು ಎಷ್ಟು ವರ್ಷ ಆಯ್ತು ಕಟ್ಸಿದ್ದು?
ಇದು ಕಟ್ಸಿ ಒಂದು 400 ವರ್ಷ ಇತಿಹಾಸ ಇದೆ ಇದಕ್ಕೆ.
ಇದೆ ಆವಾಗೆಲ್ಲ ಜೀರ್ಣೋದ್ಧಾರ ಮಾಡ್ಕೊಂಡು ಮಾಡ್ಕೊಂಡು ಬಂದಿರೋ
ಎಲ್ಲ ಹಿಂದ್ಲ ಕಾಲ ನಮ್ಮ ತಾತಿರು ಮುತ್ತಾತಿರು ಅವರೆಲ್ಲ ಮುಂದುವರ್ಸ್ಕೊಂಡು ಇದು ಒಟ್ಟು ಒಂದು ಐದು ಮನೆ ತಂದವರು ಪೂಜೆ ಮಾಡೋದು ಇದನ್ನು.
ಮಾಡ್ಕೊಂಡು ಬಂದಿರೋ. ಹ್ಞೂ. ಐದು ಮನೆ ತಂದವರು.
ಹಾಂ, Purigali, ಅಕ್ಮೌಂಡಿ, ಸೂರ್ಕಳ್ಳಿ ಮೂರೂರು ಗ್ರಾಮದವರು.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ಇವಾಗ
Purigali ಕಗಲಿ ಜವರಗೌಡ್ರ ಮನೆ ತಂದವರು, ಅಕ್ಮೌಂಡಿಲ್ಲಿ ಕೆಂಚಯ್ಯ ಬಸವನ ಮನೆ.
ಹ್ಞೂ ಹ್ಞೂ ಹ್ಞೂ. ಇದು ಬಂದು ಇವಾಗ ಹೊಸ ಬಸವ ಅಲ್ವಾ ಇದು?
ಇದು ಬಸಪ್ಪ ಅದು ಹಳೇದು.
ಹ್ಞೂ. ಹಳೇದು. ಅದ್ರ ಹೆಸರು ಅದು ಬೀರೇಶ್ವರ ಅಂತಾರೆ, pataleshwara ಅಂತ ಕರೆಯೋದು.
ಪಾತಾಳೇಶ್ವರ ಬಸಪ್ಪನೇ ಅಂತಲೇ ಕರೆಯೋದು.
ಇದು ಎಲ್ಲ ಊರಲ್ಲೂ ನಡೆದಾಗ ಮದುವೆಗಳಿಗೆಲ್ಲ ಇದು
ಹಾಂ, ಎಲ್ಲ
ಆಹ್ವಾನ ಆಗುತ್ತೆ.
ಕರ್ಕೊಂಡು ಹೋಗ್ತಾರೆ.
ಎಲ್ಲ ಹೋಗುತ್ತೆ, ಆಹ್ವಾನ ಹೋಗುತ್ತೆ.
ನಾಳೆ ನೋಡ್ಬೇಕು ಈ ಬಸವಗಳ ಅಲಂಕಾರ ನೋಡ್ಬೇಕು ನೀವು, ತುಂಬ ಅದ್ಭುತವಾಗಿರುತ್ತೆ. ಮತ್ತು ಬೇರೆ ಊರಿಂದ ಬರೋ ಬಸವಗಳು, ಬೀರೇಶ್ವರರ ಬಸವಗಳು ನೋಡ್ಬೇಕು, ಅದು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ.
ಚೆನ್ನಾಗಿ.
ನಾಳಿನ ವಿಡಿಯೋದಲ್ಲಿ ನೀವು ಮಿಸ್ ಮಾಡದೆ ನೋಡಿ, ನಾನು ಕೊಂಡನು ಮತ್ತು ಅಲಂಕಾರಗಳ ವಿಡಿಯೋಗಳನ್ನು ಕೂಡ ಹಾಕ್ತೀನಿ. ಅದ್ರಲ್ಲಿ ಜನಗಳು ಮಾತ್ರ ಇಲ್ಲಿ ತುಂಬ ರಶ್ ಇರ್ತಾರೆ. ಅದಕ್ಕೆ ಇವತ್ತು ಫ್ರೀಯಾಗಿತ್ತಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವ್ರು ಮಾತಾಡ್ಸೋಕೆ ಕೂಡ ಆಗಿದೆ, ಇವಾಗ ಫ್ರೀಯಾಗಿದ್ದಾರೆ ಅಂತ. ನಾಳೆ ಎಲ್ಲ ಬಂದರೆ ಇಲ್ಲಿ ಕಾಲಿಡೋಕ್ಕಾಗಲ್ಲ, ಅಷ್ಟೊಂದು ಜನ ಇರ್ತಾರೆ.
4 ಲಕ್ಷ ಜನ ಸೇರುತ್ತೆ.
ಒಂದು 6 ಲಕ್ಷ 6-7 ಲಕ್ಷ ಜನ ಸೇರ್ತಾ ಇದ್ದಾರೆ. ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಇವತ್ತು ಭಾನುವಾರ. ನಾಳೆ ನೀವು ತಪ್ಪದೇ ಈ ಹಬ್ಬಕ್ಕೆ ಬಂದು ಎಲ್ಲ ಸಹಕಾರ ಮಾಡಬೇಕು ಅಂತ ಗ್ರಾಮಸ್ಥರು ಕೇಳ್ಕೊಳ್ತಾರೆ.
ದಾಸೋಹದ ಇವರು ಹೋದ ವರ್ಷನೂ ಮಾಡಿಕೊಟ್ರು 10 ವರ್ಷದಲ್ವೇ.
ಹಾಂ,
ಈಗಲೂ ಇವ್ರದ್ದೇ ಸೇವಾರ್ಥ, ಎಲ್ಲ ಸೇವಾರ್ಥ ಇದೆ.
ಅನ್ನದಾಸೋಹ ಮಾಡ್ತಾ ಇದ್ದಾರೆ.
ಹಾಂ,
ಅಂದರೆ ಎಷ್ಟು ಜನಕ್ಕೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ನಾಳೆ?
ಸರ್, ನಾವು ಒಂದು 20,000 ಜನಕ್ಕೆ ಸಾಮಾನು ತಂದಿದ್ದೀವಿ.
ಹಾಂ,
ಅದ್ಮೇಲೆ ಒಂದು 5-10 ಆದ್ರೆ ಮಾಡ್ತೀವಿ.
ಇಲ್ಲಿ ಬರೋ ಅವ್ರವ್ರ ಕುಲದವರು ಅವ್ರವ್ರು ಮಾಡ್ಕೊಳ್ತಾರೆ. ಆದರೂ 20.
ಅವರು ನಾಳೆದು ಮಾಡೋದು, ನಾವು ನಾಳೆ ಬರೋ ಜನಗಳಿಗೆ.
ಹಾಂ, ನಾಳೆ ಬರೋ ಜನಗಳಿಗೆ ನೀವು ಮಾಡ್ತಾ ಇದ್ದೀರಾ, ಕೊಂಡಕ್ಕೆ ಬರೋ ಜನಗಳಿಗೆ.
ಹೌದೌದು ಹೌದೌದು ಹೌದು.
ಅಂದರೆ ನಾಳೆ ನೈಟ್ಗೆ ಊಟ ಇರೋದು.
ಹಾಂ, ನಾಳೆ ಬೆಳಗ್ಗೆ 10ರಿಂದ ಸ್ಟಾರ್ಟ್ ಆದರೆ
ಬೆಳಗ್ಗೆಯಿಂದ 10 ಗಂಟೆಯಿಂದ
ಹಾಂ ಹಾಂ,
ನೈಟ್
ರಾತ್ರಿ
ರಾತ್ರಿ ಗಂಟೆ
ಕೊಂಡ ಮುಗಿಯೋ ಗಂಟು ಮಾಡ್ತೇವೆ ನಾವು.
10 ಗಂಟೆ ತನಕ, 10-11 ಗಂಟೆ ತನಕ
ಏನು ನಾಷ್ಟ ತಿಂಡಿ ಏನು ಊಟ ಇದೆ?
ನಾಷ್ಟ ಇಲ್ಲ, ಬರೀ
ಬಾತು ಮೊಸರನ್ನ.
ಬಾತು ಮೊಸರು ಅನ್ನ.
ಬಾತು ಮೊಸರು ಅನ್ನ.
ಬಸ್ರನ್ನ ಮಾಡ್ತಾಯಿದ್ದಾರೆ.
ಯಾಕಂದ್ರೆ ಮಾಡ್ಬೋದು ಊಟ ಇಲ್ಲವ, ಜನ ಜಾಸ್ತಿ, ಸಪ್ಲೈ ಮಾಡೋಕೆ ಕೂತ್ಕೊಂಡು ತಿನ್ಬೇಕು, ಅದನ್ನ ನಿಂತ್ಕೊಂಡು ತಿನ್ನೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ಹೌದೌದು.
ಅದರಿಂದ ಈ ಥರ ಮಾಡ್ಕೊಂಡು ಅನುಕೂಲ ಆಗುತ್ತೆ. ಈ ಥರ ಎಲ್ಲ ಕೆಲಸ ಅಂದ್ಕೊಂಡು ಮಾಡ್ತಾಯಿದ್ವಿ.
ಹ್ಞೂ, ನಾಳೆ ಬರೋ ಭಕ್ತಾದಿಗಳು ಕೂಡ ಅನ್ನದಾಸೋಹ ನಡೀತಾ ಇದೆ. ಬರೋರಿಗೆ ಏನು ಊಟಕ್ಕೆ ಸಮಸ್ಯೆ ಆಗಲ್ಲ ಅಂತ ತಿಳ್ಕೊಬೋದು. ಇಲ್ಲಿ ಬಂದು ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ಕೊಂಡನೂ ನೋಡಿಕೊಂಡು ಆರಾಮಾಗಿ ಹೋಗ್ಬೋದು ಎಲ್ಲರೂ. ಬನ್ನಿ, ಇವಾಗ ಒಂದು ರೌಂಡು ನಾನು ದೇವಸ್ಥಾನ ಫುಲ್ ತೋರಿಸ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಪಾತಾಳೇಶ್ವರ ದೊಡ್ಡ ಹಬ್ಬದ ಬಗ್ಗೆ ಒಂದು ಮಾಹಿತಿ ವಿಡಿಯೋ. ಈ ಮಾಹಿತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮಿಸ್ ಮಾಡದೆ ಎಲ್ಲರೂ ಈ ದೊಡ್ಡ ಹಬ್ಬಕ್ಕೆ ಬನ್ನಿ. ತುಂಬ ಜನ ಸೇರ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಬಂದಾಗ ತುಂಬ ಕ್ರೌಡ್ ಇದ್ದರು, ಅದಕ್ಕಿಂತ ಜಾಸ್ತಿ ಜನ ಕ್ರೌಡ್ ಈ ಸಲ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day. Bye bye.